ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿದೆ. ನಮ್ಮ ಕಲೆ ಸಂಸ್ಕೃತಿಯ ಜೊತೆಗೆ ಗ್ರಾಮೀಣ ಪರಿಸರ, ಗ್ರಾಮೀಣ ಆಟಗಳನ್ನು ಜನರಿಗೆ ಪರಿಚಯಿಸುವ ವಿವಿಧ ಕಲಾಕೃತಿಗಳು ಕಲಾವಿದನ ಕೈಯಲ್ಲಿ ಮೂಡಿಸಿದ್ದು ಸಾರ್ವಜನಿಕರನ್ನ ತನ್ನತ್ತ ಆಕರ್ಷಿಸುತ್ತಿವೆ. ಹಾಗಿದ್ದರೆ ಆ ಕಲಾಕೃತಿಗಳು ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಕಲಾವಿದನ ಕೈಯಲ್ಲಿ ಅರಳಿದ ವಿವಿಧ ಕಲಾಕೃತಿಗಳು. ಥೀಮ್ ಪಾರ್ಕ್ನಲ್ಲಿ ಕಲೆ ಸಂಸ್ಕೃತಿಯ ಜೊತೆಗೆ ಗ್ರಾಮೀಣ ಕ್ರೀಡೆಗಳ ಅನಾವರಣ. ಡಿಸೆಂಬರ್ 1ರಿಂದ ಸಾರ್ವಜನಿಕ ವೀಕ್ಷಣೆಗೆ ಮುಕ್ತವಾದ ಥೀಮ್ ಪಾರ್ಕ್. ಗೋಲಿ, ಬುಗುರಿ, ಚಿನ್ನಿದಾಂಡು, ಗಾಲಿ ಆಟವಾಡುತ್ತಿರುವ ಮಕ್ಕಳು, ಟಗರು ಕಾಳಗ, ಕುರಿ ಕಾಳಗ ನೋಡಿ ಸಂಭ್ರಮಿಸುತ್ತಿರುವ ಜನರು, ಜಗ ಜಟ್ಟಿಗಳು ಕಾಳಗ ನೋಡಿ ಕೇಕೆ ಹಾಕುತ್ತಿರುವ ಜನರು, ಭರ್ಜರಿಯಾಗಿ ನಡೆಯುತ್ತಿರುವ ದನಗಳ ಹಾಗೂ ಕುರಿಗಳ ಸಂತೆ. ಈ ದೃಶ್ಯ ಕಂಡು ಬಂದಿದ್ದು Davanagere ನಗರದ ದೃಶ್ಯಕಲಾ ವಿಶ್ವವಿದ್ಯಾಲಯದಲ್ಲಿರುವ ಥೀಮ್ ಪಾರ್ಕ್ನಲ್ಲಿ. ಹೌದು, ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ 2 ಎಕರೆ ವಿಸ್ತೀರ್ಣದಲ್ಲಿ ಸ್ಮಾರ್ಟ್ ಸಿಟಿಯಿಂದ ದೃಶ್ಯಕಲಾ ವಿಶ್ವವಿದ್ಯಾಲಯದ ಆವರಣದಲ್ಲಿ ಥೀಮ್ ಪಾರ್ಕ್ ಹಾಗೂ ಗ್ರೀಕ್ ಶೈಲಿಯ ಕಲಾತ್ಮಕ ಬಯಲು ರಂಗಮಂದಿರವನ್ನ ನಿರ್ಮಾಣ ಮಾಡಿದ್ದು ಡಿಸೆಂಬರ್ 1ರಿಂದ ಸಾರ್ವಜನಿಕ ವೀಕ್ಷಣೆಗೆ ಮುಕ್ತವಾಗಲಿದೆ. ಮುಂದಿನ ಪೀಳಿಗೆಗೆ ದೊರಕಲಾಗದ, ಅಕ್ಷರಗಳಲ್ಲಿ ತಿಳಿಸಲಾಗದ ಜೀವನ ಶೈಲಿ, ಆಟ, ಪಾಠ, ಆಚಾರ ವೃತ್ತಿ, ವ್ಯವಹಾರ, ವಿಚಾರ, ಜನಪದರ ಬದುಕಿನ ವೈಪರ್ಯವನ್ನ ಇಲ್ಲಿ ಸೃಜನಾತ್ಮಕವಾಗಿ ಕಲಾಕೃತಿಗಳು ವಿವರಿಸುತ್ತಿದ್ದು ಗ್ರಾಮೀಣ ಬದುಕನ್ನ ಮತ್ತೆ ಕಟ್ಟಿಕೊಡುವ ಪ್ರಯತ್ನ ಇದಾಗಿದೆ.
ಈಗಾಗಲೇ ತಮಗೆ ತಿಳಿದಿರುವ ಹಾಗೆ Davanagere ಯ ಸ್ಮಾರ್ಟ್ ಸಿಟಿ ವತಿಯಿಂದ ಒಂದು ಥೀಮ್ ಪಾರ್ಕು ಮತ್ತೊಂದು ಬಯಲು ರಂಗಮಂದಿರವನ್ನು ಕಟ್ಟಿಸಿ ಇವು ಎರಡನ್ನೂ ಕೂಡ ಈಗಾಗಲೇ ನಮ್ಮ ದೃಶ್ಯಕಲಾ ಮಹಾವಿದ್ಯಾಲಯಕ್ಕೆ, ವಿಶ್ವವಿದ್ಯಾನಿಲಯಕ್ಕೆ ಅವರು ಹ್ಯಾಂಡ್ ಓವರ್ ಮಾಡಿರುತ್ತಾರೆ. ಕಾರಣ, ಇವತ್ತು ಈ ಗ್ರಾಮೀಣ ಪರಿಸರದ ಹಲವಾರು ವೈವಿಧ್ಯಮಯ ಜೀವನ ಶೈಲಿಯನ್ನು ಬಿಂಬಿಸುವ, ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಗ್ರಾಮೀಣ ಕಲೆ ಸಂಸ್ಕೃತಿಯನ್ನು ದೃಶ್ಯದ ಮೂಲಕ ಪರಿಚಯ ಮಾಡಿಕೊಡುವಂಥ ಒಂದು ಥೀಮ್ ಪಾರ್ಕು ಮತ್ತು ಇನ್ನೊಂದು ಗ್ರೀಕ್ ಶೈಲಿಯ ಕಲಾತ್ಮಕ ಬಯಲು ರಂಗಮಂದಿರ, ಇವು ಎರಡನ್ನೂ ಕೂಡ ಇವತ್ತಿನಿಂದ ಅಂದರೆ ಡಿಸೆಂಬರ್ 1ರಿಂದ ನಾವು ಸಾರ್ವಜನಿಕರಿಗೆ ವೀಕ್ಷಣೆಗೆ ಮುಕ್ತಗೊಳಿಸ್ತಾ ಇದ್ದೇವೆ. ಇವತ್ತು Davanagere ನಗರದಲ್ಲಿರ್ಬೋದು ಅಥವಾ Davanagere ಜಿಲ್ಲೆಯಲ್ಲಿರ್ಬೋದು, ಇದು ಒಂದು ಆಕರ್ಷಣೆಯ ಕಲಾ ಕೇಂದ್ರವಾಗಿ ಬೆಳೆಯಲೆನ್ನುವುದೇ ನನ್ನ ಮುಖ್ಯ ಆಶಯ.
ಇವತ್ತು ಥೀಮ್ ಪಾರ್ಕು ಮತ್ತು ಬಯಲು ರಂಗಮಂದಿರ ಇವು davanagere ನಗರ ಮತ್ತು davanagere ಜಿಲ್ಲೆಯ ಏಕೈಕ ಆಕರ್ಷಣೆಯ ಕಲಾ ಕೇಂದ್ರವಾಗಿವೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮನರಂಜನೆಯ ಜೊತೆಗೆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಕೃಷಿ ಇರ್ಬೋದು ಅಥವಾ ಹಳ್ಳಿಗಾಡಿನ ಪ್ರತಿಯೊಂದು ವೃತ್ತಿಗಳನ್ನು ಕಲೆಯ ಮೂಲಕ, ವಾಸ್ತುಶಿಲ್ಪಗಳ ಮೂಲಕ ಪ್ರದರ್ಶನ ಮಾಡಿ ಇವತ್ತು ಈ ಒಂದು ಥೀಮ್ ಪಾರ್ಕನ್ನು ನಿರ್ಮಾಣ ಮಾಡಿ ನಮಗೆ ಕೊಟ್ಟಿರುತ್ತಾರೆ. ಇಲ್ಲಿ ಕಲೆಯ ಮೂಲಕ ಅದರಲ್ಲಿ ವಿಶೇಷವಾಗಿ ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಇವತ್ತು ನೀವೆಲ್ಲ ನೋಡ್ತಾ ಇದ್ದಾರೆ. ಇವತ್ತು ಈ ಕೋಲಾಟ ಇರ್ಬೋದು ಅಥವಾ ಒಂದು ದುರ್ಗಮ್ಮನ ಜಾತ್ರೆಯಲ್ಲಿ ಜನ ಏನು ತಲೆ ಮೇಲೆ ಬಿಂದಿಗೆಯನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂಥ ಒಂದು ದೃಶ್ಯಗಳಿರ್ಬೋದು, ಅಥವಾ ಕಬಡ್ಡಿ ಆಟ ಇರ್ಬೋದು, ಇನ್ನೊಂದು ಖೋ ಖೋ ಆಟ ಇರ್ಬೋದು. ಅದರಲ್ಲಿ ವಿಶೇಷವಾಗಿ ನೀವು ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಾ ನಮ್ಮ ದನದ ಸಂತೆ. ಸೊ ಇಂಥವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನಾವೆಲ್ಲ ನೀವೆಲ್ಲ ನೋಡಿದ್ದೇವೆ. ಆದರೆ 21ನೇ ಶತಮಾನದ ಮಕ್ಕಳಿಗೆ ಇದನ್ನು ನೋಡಿದಾಗ ಏನೋ ಒಂದು ಹೊಸ ಪ್ರಪಂಚಕ್ಕೆ ಬಂದಿದ್ದೀವಿ ಅನ್ನುವಂಥ ಒಂದು ಅನುಭವ ಆಗುತ್ತೆ ಅಂತೇಳಿ ನಾನು ಆಸೆ ಮಾಡ್ತಾ ಇದ್ದೇನೆ,
ಮಧ್ಯ ಕರ್ನಾಟಕದ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿರುವ Davanagere ಯ ಹೃದಯ ಭಾಗದಲ್ಲಿ ಥೀಮ್ ಪಾರ್ಕ್ ನಿರ್ಮಾಣ ಮಾಡಲಾಗಿದ್ದು, 15 ವರ್ಷದ ಒಳಗಿನವರಿಗೆ 10 ರೂಪಾಯಿ ಹಾಗೂ 15 ವರ್ಷ ಮೇಲ್ಪಟ್ಟವರಿಗೆ 20 ರೂಪಾಯಿ ಟಿಕೆಟ್ ದರ ನಿಗದಿ ಮಾಡಲಾಗಿದೆ. ಇನ್ನು ಬಯಲು ರಂಗಮಂದಿರಕ್ಕೂ ಕೂಡ ದರ ನಿಗದಿ ಮಾಡಿದ್ದು, ನಾಟಕ, ಇತರೆ ಕಾರ್ಯಕ್ರಮಗಳಿಗೆ 10,000 ಹಾಗೂ ಕಮರ್ಷಿಯಲ್ ಉದ್ದೇಶ ಇದ್ದರೆ 20,000 ದರ ನಿಗದಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಕಲಾ ಗ್ಯಾಲರಿ, ಥೀಮ್ ಗಾರ್ಡನ್, ಕಲಾಕೃತಿಗಳ ವಸ್ತು ಸಂಗ್ರಹಾಲಯ, ಚಿತ್ರಕಲೆಗಳ ಪ್ರದರ್ಶನದ ವ್ಯವಸ್ಥೆ ಮಾಡುವ ಉದ್ದೇಶವಿದ್ದು, davanagere ನಗರ ಹಾಗೂ ಜಿಲ್ಲೆಯ ಏಕೈಕ ಆಕರ್ಷಣೀಯ ಕಲಾ ಕೇಂದ್ರವಾಗಿದೆ.
ಮಾಡ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಾಲೆಯ ಮತ್ತು ಪ್ರೌಢಶಾಲೆಯ ಮಕ್ಕಳು ಎಲ್ಲರೂ ಕೂಡ ಈ ಥೀಮ್ ಪಾರ್ಕಿಗೆ ಒಂದು ವಿಸಿಟ್ ಕೊಟ್ಟಾಗ ಅವರಿಗೆ ಆಗತಕ್ಕಂಥ ಒಂದು ರೋಮಾಂಚನ, ಅವರಿಗೆ ಆಗ್ತಕ್ಕಂಥ ಒಂದು ವಿಶೇಷ ಖುಷಿಯನ್ನು ನೋಡಲಿಕ್ಕೆ ನಮ್ಗೆ ತುಂಬ ಸಂತಸ ಅನ್ನಿಸ್ತದೆ. ಇನ್ನು ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ ಒಂದು 2 ಎಕರೆ ಜಾಗವನ್ನು ಕೊಟ್ಟಿದ್ದೇವೆ. ಆ 2 ಎಕರೆ ಜಾಗದಲ್ಲಿ ಇರಲಿ, 2 ಎಕರೆ ಒಂದು ಎಲ್ಲ ಒಂದೇ, ಅದು ಅದೇನು ಅಷ್ಟೇನೆ ಹೆಚ್ಚು ಕಡಿಮೆ ಆಗಲ್ಲ. ಈ 2 ಎಕರೆ ಜಮೀನಿನಲ್ಲಿ ಏನು ಕಟ್ಟಿದ್ದಾರೆ ಇಂತಹ ಒಂದು ಇದರಲ್ಲಿ ವಿಶೇಷವಾಗಿ ಇವತ್ತು ನಾವು davanagere ಸ್ಮಾರ್ಟ್ ಸಿಟಿಯ ಎಲ್ಲ ಆಡಳಿತ ವರ್ಗದವರಿಗೆ ನಮ್ಮ ವಿಶ್ವವಿದ್ಯಾನಿಲಯದ ಪರವಾಗಿ, ದೃಶ್ಯಕಲಾ ಮಹಾವಿದ್ಯಾಲಯದ ಪರವಾಗಿ, Davanagere ಯ ಜಿಲ್ಲೆಯ ಜನತೆಯ ಪರವಾಗಿ ತುಂಬು ಹೃದಯದ ಒಂದು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೂಡ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂತಂತಂದರೆ, ಇವತ್ತು ಸರ್ಕಾರ ಸುಮಾರು 5 ಕೋಟಿ ರೂಪಾಯಿ ಖರ್ಚು ಮಾಡಿ ಇವುಗಳೆರಡನ್ನೂ ನಿರ್ಮಾಣ ಮಾಡಿಕೊಟ್ಟಿದೆ. ಇಂತಹ ಒಂದು ಥೀಮ್ ಪಾರ್ಕು ಮತ್ತು ಬಯಲು ರಂಗಮಂದಿರ davanagere ನಗರದ ಜನ ಮತ್ತು davanagere ಜಿಲ್ಲೆಯ ಜನ, ಸುತ್ತಮುತ್ತಲಿನ ಜಿಲ್ಲೆಯ ಜನರೂ ಕೂಡ ಇದರದ್ದು ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತಂತಂದರೆ, ಇದನ್ನು ಕಣ್ಣು ತುಂಬಿಸ್ಕೋಬೇಕಂತಂದರೆ ನಿಮ್ಮೆಲ್ಲರ ಒಂದು ನಮಗೆ ಏನು ಕೋಆಪ್ರೇಷನ್ನು ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಕೆಲವು ತಿಂಗಳುಗಳ ಕಾಲ ನೀವು ಸತತವಾಗಿ ಇವತ್ತು ನಮ್ಮ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮವನ್ನು, ಅದರಲ್ಲೂ ವಿಶೇಷವಾಗಿ ಕಲೆಗೆ ನೀವೆಲ್ಲರೂ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀರಿ. ಇನ್ನು ಮುಂದೂ ಕೊಡಬೇಕಂತೇಳಿ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಇದಕ್ಕೆ ಈ ಥೀಮ್ ಪಾರ್ಕಿಗೆ ಸಂಬಂಧಿಸಿದ ಹಾಗೆ, ಬಯಲು ರಂಗಮಂದಿರಕ್ಕೆ ಸಂಬಂಧಿಸಿದ ಹಾಗೆ ನೀವು ಹೆಚ್ಚು ಹೆಚ್ಚು ಪ್ರಚಾರವನ್ನು ನೀಡಿ ಇಲ್ಲಿರ್ತಕ್ಕಂಥ ಎಲ್ಲ ಸ್ಕೂಲು ಮತ್ತು ಕಾಲೇಜುಗಳು, ಅದರಲ್ಲಿ ವಿಶೇಷವಾಗಿ Davanagere ಜನ ಬಂದು ಇವುಗಳನ್ನೆಲ್ಲ ವೀಕ್ಷಣೆ ಮಾಡಿಕೊಂಡು ಹೋಗುವ ಹಾಗೆ ನೀವೆಲ್ಲರೂ ಕೂಡ ನಮಗೆ ಕೋಆಪ್ರೇಟ್ ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಂಡು.
ಒಟ್ಟಿನಲ್ಲಿ ಥೀಮ್ ಪಾರ್ಕ್ ಮೂಲಕ ನಮ್ಮ ಕಲೆ ಸಂಸ್ಕೃತಿಯನ್ನ ಎಲ್ಲರಿಗೆ ಪರಿಚಯಿಸುವ ಕೆಲಸ ಮಾಡುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಏನೇ ಆಗಲಿ, ಥೀಮ್ ಪಾರ್ಕ್ ಮುಂದಿನ ದಿನಗಳಲ್ಲಿ ಎಲ್ಲರ ಆಕರ್ಷಣೆಯ ಕೇಂದ್ರವಾಗುವುದರಲ್ಲಿ ಎರಡು ಮಾತಿಲ್ಲ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.